ಎಲ್ಲರಿಗೂ ನಮಸ್ಕಾರ. Power Man YouTube ಚಾನಲ್ಗೆ ಸ್ವಾಗತ. ಸೊ ಈ ಪ್ರತಿ ವರ್ಷ ಥರ ಈ ವರ್ಷವೂ ನಾವು ಯಲ್ಲಾಪುರ ಸಬ್ ಡಿವಿಷನ್ ವತಿಯಿಂದ ಒಂದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ನಡೆಸಿದ್ದೀವಿ. ಅದನ್ನು ನಮ್ಮ ಹೆಸ್ಕಾಮದ ರೂರಲ್ ಸೆಕ್ಷನ್ದವ್ರು ನಡೆಸತ್ತಾರೆ. ಇದು ಸೆಕೆಂಡ್ ಸೀಸನ್ ಇದೆ. ಸೊ ಇದು ನಮ್ಮ ಹೆಸ್ಕಾಮ್ ಆವರಣದಾಗ ಇಲ್ಲೇ ನಾವೆಲ್ಲ ಗ್ರೌಂಡ್ ಎಲ್ಲ ರೆಡಿ ಮಾಡಿ ಇಲ್ಲೇ ನಾವು ಟೂರ್ನಮೆಂಟನ್ನು ನಡ್ಸತ್ತೀವಿ. ಈ ಟೂರ್ನಮೆಂಟ್ ಟೋಟಲ್ ನಮ್ಮ ಡಿಪಾರ್ಟ್ಮೆಂಟ್ದವ್ರು ಯಾರು ಅದಾರ ಅವರೆಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ಈ ಥರ ಟೋಟಲ್ 12 ಟೀಮ್ಗಳನ್ನ ನಾವು 12 ಟೀಮ್ಗಳು ಅದಾವೆ. ಸೊ ಪ್ರತಿ ಟೀಮ್ಗಳೀಗ ನಮ್ಮ ಇತಿಹಾಸದ ಕೆಲವೊಂದು ರಾಜಮನೆತನದ ಹೆಸರುಗಳನ್ನ ಕೊಟ್ಟ ಆ ಥರ ನಾವು ಟೀಮ್ಗಳನ್ನ ಸೆಟ್ ಮಾಡ್ಕೊಂಡೇವೆ. ಸೊ ಎಲ್ಲ ಬೆಟ್ರ್ ಆಡೋ ಪ್ಲೇಯರ್ಗಳ ಜೊತೆ ಒಬ್ಬರ ಈಗ ಕಲಿತಾ ಇರುವಂಥ ಪ್ಲೇಯರ್ಗಳ ಜೊತೆ ಅವ್ರನ್ನ ಟೈ ಅಪ್ ಮಾಡ್ಕೊಂಡು ಟೋಟಲ್ 12 ಟೀಮ್ಗಳು ಮಾಡಿದ್ದೇವೆ. ಸೊ that ನಮ್ಗೆ ಎಲ್ಲ ಮ್ಯಾಚ್ಗಳ ಆಟ ಆಡೋಕ್ಕೆ ಇಂಟ್ರೆಸ್ಟ್ ಬರಲಿ ಅಂತ ಈ ಥರ. ಸೊ ಅದೇ ಥರ ನಾವು ಒಂದು ಟೂರ್ನಮೆಂಟ್ ಮಾಡಿದ್ದೇವೆ. ಅದನ್ನು ಯಾವ ಥರ ಪ್ಲೇಯರ್ಗಳು ಆಟ ಆಡ್ತಾರಂತ ಸಣ್ಣ ಸಣ್ಣ ಕೆಲವೊಂದು ಕ್ಲಿಪ್ಗಳನ್ನ ಈ ವಿಡಿಯೋದಾಗ ನಾವು ಹಾಕ್ತೇವೆ. ಸೊ ಅತಿ ವಿಜೃಂಭಣೆಯಿಂದ ಈ ಸಲ ಇವರ ಆಯೋಜನೆ ಮಾಡಿದಾರೆ. ಗ್ರೌಂಡಿಗೆ ಏನೇನು ಬೇಕಲ್ಲ ಅದನ್ನೆಲ್ಲ ವ್ಯವಸ್ಥೆ ಮಾಡಿದಾರೆ. ಸೊ ಈ ಥರದ ಇವೆಂಟ್ಗಳು ನಮ್ಮ ಯಲ್ಲಾಪುರ ಸಬ್ ಡಿವಿಷನ್ದಾಗ ಯಾವತ್ತೂ ಆಗ್ತಾ ಇದ್ದಿರ್ತಾವೆ. ಸೊ ಅದನ್ನು ಎಷ್ಟು ಆಗ್ತದಲ್ಲ ಅಷ್ಟು ಈ ವಿಡಿಯೋ ಮುಖಾಂತರ ನಿಮ್ಗೆ ಅದನ್ನು ಕಾಣಿಸ್ಲಿಕ್ಕೆ ನಾ ಟ್ರೈ ಮಾಡ್ತೇನೆ. ಎಲ್ಲ ಮ್ಯಾಚ್ಗಳನ್ನ ಕಾಣಿಸ್ಲಿಕ್ಕೆ ಆಗೋದಿಲ್ಲ, ಕೆಲವೊಂದು ಮ್ಯಾಚ್ಗಳನ್ನ ನಾ ಹಾಕ್ತೇನೆ. ವಿಡಿಯೋಗಳ ಹೆಸರುಗಳು ಯಾವ ಥರ ಅದಾವ ಅಂದ್ರೆ ಶಾತವಾಹನರು, ವಿಜಯನಗರ, ಒಡೆಯರು, ಚೋಳರು, ಪಲ್ಲವ, ಗಂಗರು, ಕದಂಬ, ಚಾಲುಕ್ಯ, ಕೆಳದಿ ನಾಯಕರು, ಮೌರ್ಯರು, ಹೊಯ್ಸಳ, ರಾಷ್ಟ್ರಕೂಟರು. ಆತ ಟೋಟಲ್ 12 ಟೀಮ್ಗಳನ್ನ ಸೆಲೆಕ್ಟ್ ಮಾಡಿದಾರೆ. ಆ ಪ್ರತಿ ಟೀಮ್ಗಳಿಗೆ ಇಬ್ರಿಬ್ರು ಜನ ಅವ್ರಿಗೆ ಡಬಲ್ಸ್ ಇದೆ. ಸೊ ಆ ಹೆಸರುಗಳನ್ನ ನಾವು ಕೊಟ್ಟೇವೆ.
ಕಾಳೆ ಹಾಗೂ ಸುರೇಂದ್ರ ಜೋಗ್ರೇಕರ್ ಅವರ ನೇತೃತ್ವದ ತಂಡ.
ಹಾಂ.
ನಾವು ಆಡಕ್ ಹೋದಾಗ ವಿಡಿಯೋ ಮಾಡಿ.
ಹಾಂ, ಮಾಡ್ತೀನಿ.
1-0. ಓ, ಉತ್ತಮ. 1-0. 2-1, 2-1. ಅದ್ಭುತವಾದ ಮ್ಯಾಚ್. ಕದಂಬರು ಹಾಗೂ ಕೆಳದಿ ನಾಯಕರು.
ಓಹೋ, ಉತ್ತಮ, ಅತ್ಯುತ್ತಮವಾದ ಆಟ. 3-1. ಅದ್ಭುತವಾದ ಹೊಡೆತ, ಎರಡನೇ ಹೊಡೆತಕ್ಕೆ ವಿಫಲ. 2. ಓಹೋ, ಮತ್ತೊಮ್ಮೆ ಅದೇ ಪ್ರಶಂಸಾ. ನಮ್ಮ ಕೈಗೆ ಸಿಕ್ಕರೆ.
ನಗರಕ್ಕೆ ಕೊನೆಯ ಪಾಯಿಂಟ್. 16. ಇನ್ 20, 18-20. 19-20 ಹಣಾಹಣಿ ಪಂದ್ಯ. ಅನಿಲ್ ಅವರು ಅಂತರರಿಗೆ ಸೆಕೆಂಡ್ ಸೆಮಿಫೈನಲ್ ತುಂಬಾ ಲಕ್ಷಣ ಮಾಡ್ತಾ ಇರುವಂತೆ ಅನಿಲ್ ಹಾಗೂ ಕ್ವಾಲಿಫೈಯರ್ ಮಧ್ಯ ಕದಂಬರು ಹಾಗೂ ವಿಜಯನಗರದವರು.
ಓಕೆ, ಮಂಜು ಮತ್ತು ಅನಿಲ ಫಸ್ಟ್ ಟೀಮ್ ಟು ಸೆಮಿಫೈನಲ್ ಹೋಗಿರೋ ಫಸ್ಟ್ ಟೀಮ್ ಇದು.
ಅತ್ಯುತ್ತಮವಾದ ಪ್ರವಿಯವರಿಂದ ಒಂದು ಪಾಯಿಂಟ್ ಸೇರ್ಪಡೆ. ವಿಜಯನಗರ 1-0. ಅತ್ಯುತ್ತಮ ಸಮಬಲ. ಕಾದ್ ನೋಡೋಣ ಯಾವ ರೀತಿ ಮ್ಯಾಚ್ ನಡೆಯಲಿದೆ ಅಂತ. ಇದರೊಂದಿಗೆ ಒಂದು ಸೆಟ್ ಗೆದ್ದುಕೊಂಡಿದೆ ಕದಂಬರು. ಕ್ಯಾಮ್ರಾಮ್ಯಾನ್ ಪ್ರಮೋದ್. ಅದೇ ರೀತಿ ಸೇವೆಯಲ್ಲಿ ಕದಂಬರು ಸಂತೋಷ್. ಅದೇ ಒಂದು ಪಾಯಿಂಟ್ ಯಾವ 20 ಕೊನೆಯ ಪಾಯಿಂಟ್ ವಿಜಯನಗರ ಸಾಮ್ರಾಜ್ಯಕ್ಕೆ. ಏ ನೈಸ್ ಟ್ಯಾಪ್ ಅಂತಾನೆ ಹೇಳ್ಬೋದು. ಈ ನೊಂದಿಗೆ ಮುಂದಿನ ಸೆಟ್ ಲೈನ್ ಅಂಪೈರ್ಸ್ ನಿಹಾಲ್ ಅಪ್ಯ ಯಾಸೀನ್ ಸೀನು ರೆಡಿ. ಅಂಪೈರ್ಸ್ 3-5.
ಅತ್ಯುತ್ತಮವಾದ ಓ, ಕೊನೆಯ ಪಾಯಿಂಟ್ ಕದಂಬರು ಸಾಮ್ರಾಜ್ಯ ಕರ್ತಾರ, ವಿಜಯನಗರ ಸಾಮ್ರಾಜ್ಯ ಕರ್ತಾರ. ಓ, ಸಮಬಲದ ಹೋರಾಟ. 20 ಸಮ, 20 ಸಮ, 20 ಸಮ. ಅತ್ಯುತ್ತಮ ಸಾಲ್ 21-20. ಕೊನೆಯ ಪಾಯಿಂಟ್ ವಿಜಯನಗರ ಸಾಮ್ರಾಜ್ಯ ಕರ್ತಿಲ್ಲ. Win is the match.
Good game, good game, good game.
ಜಯಶಾಲಿ
Congratulation.
HRBT Season 2.
Congratulation. Sir.
ನಮಸ್ಕಾರ. ಈ ಒಂದು ಎರಡನೇ ಆವೃತ್ತಿಯ ಬ್ಯಾಡ್ಮಿಂಟನ್ ಟೂರ್ನಾಮೆಂಟ್, hescom badminton ಟೂರ್ನಾಮೆಂಟಿನ ಒಂದು ಗ್ರಾಮೀಣ ಶಾಖೆಯ ಶಾಖಾಧಿಕಾರಿಯ ಅಥವಾ ಓವರ್ಸಿಯರ ಒಂದು ಯೋಚನೆ ಮೇರೆಗೆ ಏನು ನೀವು ಆಯೋಜಿಸಿದ್ರಿ, ಎಲ್ಲ ಕಲೆಗಳನ್ನು ನಾವು ಇವತ್ತು ತೋರಿಸ್ಕೊಂಡಿದ್ದೀವಿ, ಮಾತಾಡ್ತೀವಿ ವೇದಿಕೆಯ ಮೇಲೆ. ಇಂಜಿನಿಯರಿಗೆ ಮಾತು ಬರುವುದಿಲ್ಲ, ಲೈನ್ಮನ್ಗಳಿಗೆ ಮಾತು ಬರುವುದಿಲ್ಲ ಅನ್ನುವಂಥ ಒಂದು ಆಪಾದನೆಯಿಂದ ಮುಕ್ತರಾಗ್ತಾ ಇದ್ದೀವಿ ಇತ್ತೀಚೆಗೆ. ಅದನ್ನು ಜನ ನೋಡ್ತಾ ಇದ್ದಾರೆ.
ನಿತ್ಯ ಜೀವನದಲ್ಲಿ ಮತ್ತು ವೃತ್ತಿ ಜೀವನದಲ್ಲಿ ಮನರಂಜನೆಗೆ, ರಿಕ್ರಿಯೇಷನ್ಗೆ ಮತ್ತು ದೈಹಿಕ ಮಾನಸಿಕ ಸದೃಢತೆಗೆ ಆಟ ಅತಿ ಅಮೂಲ್ಯ ಅಂತ ಒಂದು ಪ್ರಯತ್ನ ನಾನು ಮಾಡಿದೆ ಇಲ್ಲಿ ಬೇಕು ಅಂತ. ಆದರೆ ಇಷ್ಟು ಮಟ್ಟಕ್ಕೆ ನೀವೆಲ್ಲ ಹೊರಹೊಮ್ತೀರಿ ಅಂತ ನಾನು ಕಲ್ಪನೆ ಕೂಡ ಮಾಡಲಿಲ್ಲ. ನಾನು ಕೊಡಗು ಜಿಲ್ಲಾ ರ್ಯಾಂಕಿಂಗಲ್ಲಿ ಸತತ 3 ವರ್ಷ ಡಬಲ್ಸ್ ಸಿಂಗಲ್ಸಲ್ಲಿ ಮೆಡಲ್, ಫಸ್ಟ್ ಮೆಡಲ್. ನಾನು ಯಾಕೆ ಹೇಳಿದೆ ಈ ಮಾತು ಅಂತಂದರೆ, ಇಲ್ಲಿ ನನಗೆ ಲೀಲಾಜಾಲವಾಗಿ 2 ಮ್ಯಾಚ್ ಸೋಲಿಸಿದಂಥ ಸಾಗರ ಮತ್ತು ಜೂನಿಯರ್ ಸುರೇಂದ್ರ, ರವಿ ಮತ್ತು ರೀಗನ್ ಮಹೇಶರ್ ನಾನು ಮರೆಯೋದು ನಿದ್ದೆಗಣ್ಣಲ್ಲೂ ಎತ್ತರಾಗ್ತದೆ ನನಗೆ. ಏನಪ್ಪ ಹಿಂಗೆ ಆಡ್ಬಿಟ್ರು ಇವ್ರು, ನಾನೇ ಕಲಿಸಿದವ್ರ, ಇವ್ರ ಮುಂದೆ ನೆಗ್ಲೆಕ್ಟ್ ಮಾಡಿದ್ರೆ ಇವರು ವಿದ್ಯೆ ಕಲಿಸಿದ ಭೀಷ್ಮನ ದ್ರೋಣನ್ನು ಸೋಲಿಸುವ ಪಂಚ ಪಾಂಡವರಾಗ್ತಾರೆ ಇವರು. ಆವಾಗ ದಯವಿಟ್ಟು ಈ ವರ್ಷ ಆಡಿದ್ದೇನೆ, ಮುಂದಿನ ವರ್ಷ ಇನ್ನೂ ವಯಸ್ಸಾಗ್ತದೆ ನನಗೆ 54, ಆದರೂ ನಿಮ್ಮ ಜೊತೆಗೆ ಆಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಿ. ನಿಮ್ಮ ಜೊತೆ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ ಆಟನ. ಎಲ್ಲರಿಗೂ ಈ ಪ್ರೈಸ್ ಸಲ್ತದೆ, ನನಗೆ ಸಲ್ತದೆ ಉಪವಿಭಾಗಕ್ಕೆ ಸಲ್ತದೆ ಅನ್ನುವಂಥ ಒಂದು ಯೋಚನೆಯೊಂದಿಗೆ ನಾವು ಈ ಕಾರ್ಯಕ್ರಮನ ಎಂಜಾಯ್ ಮಾಡೋಣ. ಇಲ್ಲೊಂದು ಈ ಒಂದು ವೇದಿಕೆಯನ್ನು ಕಟ್ಟಿ ಆಟವನ್ನು ಆಡಿಸಿ ವೇದಿಕೆಯಲ್ಲಿ ಮಾತಾಡೋದಕ್ಕೆ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ ವೇದಿಕೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಂಘಟಕರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತನ್ನು.
ಸುರಣ್ಣ ಸುರಣ್ಣ ಸ್ವಲ್ಪ ಈ ಕಡೆ ಎಲ್ಲ ಈ ಕಡೆ.
ಹಾಂ,
ನಮಗೆ ಇಂಡೋರ್ನಲ್ಲಿ ಫಸ್ಟಿಗೆ ಹೋದಾಗ ಅಷ್ಟೇನು ಸೆಟ್ ಆಗ್ತಿರ್ಲಿಲ್ಲ, ಏನಾಗ್ತಿರ್ಲಿಲ್ಲ, ಅಲ್ಲಾಡ್ಬೇಕು ಇಲ್ಲಾಡ್ಬೇಕೆಲ್ಲ ಹೇಳ್ಕೊಡ್ತಿದ್ರು. ಆಮೇಲೆ ಹಂಗೆ ನಮ್ದು ಮಹೇಶ್ ಸರ್ ಇದಾರಲ್ಲ, ಅವ್ರು ನಮ್ಗೆ ತಗೊಂಡು ರಾತ್ರಿ 9:30 10 ಗಂಟೆ ಮಟ್ಟ ಆಡಿ ಆಡಿ ಅವ್ರ ಜೊತೆ ಇಷ್ಟೆಲ್ಲ ಫುಲ್ ಪ್ರೊಫೆಷನಲ್ ಒಂದು ಲೆಕ್ಕ ಲೆವೆಲ್ 2 ಇಂದ ಸ್ವಲ್ಪ 3 ಏನೋ ಹಿಂಗೆ ಬಂದಿರ್ಬೋದು. ಅವರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Mahesh sir, thank you.
Thumbs up ಬೇಕಾ?
ಆಮೇಲೆ ನಾಳೆ ತೋರಿಸು.
ಸ್ಮೈಲ್. ಹಕ್ಕ ಬುಕ್ಕರಿಗೆ, ಬನವಾಸಿ ಕದಂಬರಿಗೆ,
ಅಣ್ಣ ಹೋಗಿ
ಒಂದೇ ನಿಮಿಷ, ಒಂದೇ ನಿಮಿಷ.
ಕೆಳದಿ ನಾಯಕರಿಗೆ, ಪಟ್ಟ ನಾಯಕರಿಗೆ.
ಎಲ್ಲ KB ಅವರಿಗೆ.
ಇದು ಇದು.